ಸುಸಜ್ಜಿತವಾದ BIMS Super Speciality ಆಸ್ಪತ್ರೆಯನ್ನು ನಡೆಸಲು ಸರ್ಕಾರಕ್ಕೆ ತೊಂದರೆಯಾಗುತ್ತಿತ್ತು. ಸರ್ಕಾರಕ್ಕೆ ನಮ್ಮ ವೈದ್ಯರು ಸೇವೆ ಕೊಡುತ್ತಾರೆ ಎಂದು ಮನವಿ ಮಾಡಿದ್ದೆವು. ಅದರಂತೆ ಒಡಂಬಡಿಕೆ ಮಾಡಿಕೊಳ್ಳಲಾಗಿದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದರು. ಮಂಗಳವಾರ BIMS Super Speciality ಆಸ್ಪತ್ರೆಯ ಸಭಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಸ್ತ್ರಚಿಕಿತ್ಸೆ ಮಾಡಲು ಇಲ್ಲಿರುವ ಸೌಲಭ್ಯಗಳನ್ನು ಉಪಯೋಗ ಮಾಡಿಕೊಂಡು ಉತ್ತಮ ಗುಣಮಟ್ಟದ ಸೇವೆಯನ್ನು ನೀಡಲಾಗುವುದು. ಕೆಎಲ್ಇ ಆಸ್ಪತ್ರೆಯ ವೈದ್ಯರು ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆವರೆಗೆ ಇಲ್ಲಿ ಸೇವೆ ನೀಡುತ್ತಾರೆ ಎಂದರು. ಮೊದಲು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಒಪಿಡಿ ತರಬೇಕಿದೆ. ಇದಾದ ಬಳಿಕ ಆರು ತಿಂಗಳ ಕಾಲ ನಮಗೆ ತರಬೇತಿ ಪಡೆಯಲು ಅವಕಾಶ ಬೇಕು ಎಂದರು.
ಬೆಳಗಾವಿ ಇತಿಹಾಸದಲ್ಲಿ ಇದೊಂದು ಐತಿಹಾಸಿಕ ನಿರ್ಣಯ ಅನ್ಬೋದು. ಬೆಳಗಾವಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಡ ಆಗಿ ಎರಡು ವರ್ಷ ಆಯಿತು. ಆದರೆ ಡಾಕ್ಟರ್ಗಳು ಕಮ್ಮಿ ಕಮ್ಮಿ ಇರೋದರಿಂದ ಈ ಆಸ್ಪತ್ರೆ ಸಂಪೂರ್ಣವಾಗಿ ನಡೆಸಲಿಕ್ಕೆ ಆಗ್ತಿರಲಿಲ್ಲ ಸರ್ಕಾರಕ್ಕೆ. ಇದನ್ನು ಮನಗಂಡು ಕೆ ಎಲ್ ಇ ಸಂಸ್ಥೆಯವರು ಸರ್ಕಾರಕ್ಕೆ ನಾವು ಮನವಿ ಮಾಡಿದೆವು, ನಮ್ಮ ಡಾಕ್ಟರ್ಸ್ ಬಂದು ಇಲ್ಲಿ ಪೂರ್ಣ ಸೇವೆ ಕೊಡ್ತೀವಿ, ನಿಮ್ಮ ಕಾಯ್ದೆ ಪ್ರಕಾರ ನೀವೇನು ಮಾಡಿ ಕಾಯ್ದೆ ಅದಾವು ಅದನ್ನು ಅದನ್ನೆಲ್ಲ ಸಂಪೂರ್ಣವಾಗಿ ನಾವು ಒಪ್ಕೊಳ್ತಾ ಇದ್ದೀವಿ. ಅದಕ್ಕೆ ಇವತ್ತು ಒಡಂಬಡಿಕೆ ಮಾಡಿ ನಮ್ಮ ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಎಲ್ಲ ಇಲ್ಲಿ ಸೇವೆಗೆ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಪೂರ್ಣ ಸಂಪೂರ್ಣವಾಗಿ ಅದನ್ನು ಫ್ರೀ ಸರ್ವಿಸ್ ಅಂತ ಕೊಡ್ ಕೊಡೋದು ನಮ್ಮ ಮ್ಯಾನೇಜ್ಮೆಂಟ್ ಅವರು ಡಿಸೈಡ್ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಉತ್ತರದ ಜನಪ್ರಿಯ ಶಾಸಕರಾದ ಸೇಠ್ ಅವರು ಬಂದಿದ್ದಾರೆ, ಮಾನ್ಯ ಡೈರೆಕ್ಟರಾದ ಡಾಕ್ಟರ್ ಶೆಟ್ಟಿ ಅವರಿದ್ದಾರೆ, ಕೆ ಎಲ್ ಇ ಸಂಸ್ಥೆಯ ವೈ ವೈಸ್ ಚಾನ್ಸಲರಾದ ಇವರು ನಂದಿ ಅವರಿದ್ದಾರೆ, ಆಮೇಲೆ ಮೆಡಿಕಲ್ ಡೈರೆಕ್ಟರಾದ ಮಾನ್ಯ ದಯಾನಂದ್ ಅವರಿದ್ದಾರೆ ಮತ್ತು ಅವರ ಸಮ್ಮುಖದಲ್ಲಿ ನಾವು ಇದನ್ನು ಎಮ್ ಒ you sign ಮಾಡಿದ್ದೀವಿ. ಇದೊಂದು ಅದೇ ಹೇಳಿದೆ, ಇಷ್ಟೆಲ್ಲ ಬಿಲ್ಡಿಂಗ್ ಕಟ್ಟಿ ಸರ್ಕಾರ ದುಡ್ಡ ಸರ್ಕಾರ ದುಡ್ಡು ಅಂದರೆ ಜನರ ದುಡ್ಡು, ಆದರೆ ಜನರಿಗೆ ಸೇವೆ ಆಗಬೇಕಂತ ನಮ್ಮ ಇಚ್ಛೆ ಅದ. ಅದನ್ನು ನಾವು ನಿಸ್ವಾರ್ಥವಾಗಿ ಸೇವೆ ಮಾಡ್ತೀವಂತ ಈ ಸಮಯದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ.
ಬಿಮ್ಸ್ ನಿರ್ದೇಶಕ ಡಾಕ್ಟರ್ ಅಶೋಕ್ ಕುಮಾರ್ ಶೆಟ್ಟಿ ಮಾತನಾಡಿ, ಬಿಮ್ಸ್ ಸೂಪರ್ ಸ್ಪೆಷಾಲಿಟಿಯಲ್ಲಿ ನ್ಯೂರೋ ಸರ್ಜನ್ ಕೆಲಸ ಮಾಡುತ್ತಿದ್ದಾರೆ. ಕಳೆದ ನಾಲ್ಕು ತಿಂಗಳಿನಿಂದ ಸೇವೆ ನೀಡುತ್ತಿದ್ದಾರೆ. ಯೂರಾಲೋಕಿಸ್ಟ್ ವಾರಕ್ಕೆ ಮೂರು ದಿನ ಸೇವೆ ನೀಡುತ್ತಿದ್ದಾರೆ ಎಂದರು.
ಕಾರ್ಡಿಯಾಲಜಿಸ್ಟ್ ಒಬ್ಬರು ವರ್ಕ್ ಮಾಡ್ತಿದ್ದಾರೆ. ಈಗ ನಮ್ಮಲ್ಲಿ ನ್ಯೂರೋ ಸರ್ಜನ್ ಇಬ್ಬರು ಈಗ ವರ್ಕ್ ಮಾಡ್ತಿದ್ದಾರೆ. ಎಲ್ಲ spine surgery, head injury cases ಈಗ ಮಾಡ್ತಿದ್ದಾರೆ. ಒಬ್ಬರು ಪಿಡಿಯಾಟ್ರಿಕ್ ಸರ್ಜನೂ ವರ್ಕ್ ಮಾಡ್ತಿದ್ದಾರೆ. ಫೋರ್ ಇಯರ್ ಫೋರ್ ಮಂತ್ಸಿಂದ ಎಲ್ಲ ಆಪ್ರೇಷನ್ ಎಲ್ಲ ಮಾಡ್ತಿದ್ದಾರೆ. ಒ ಪಿ ಡಿಯು ವಾರಕ್ಕೆ ಮೂರು ಒ ಪಿ ಡಿ ನಡೆಸ್ತಿದ್ದಾರೆ. ಮತ್ತು ನಮ್ಮಲ್ಲಿ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಒಬ್ಬರು, ಅವರು ಒ ಪಿ ಡಿ ಮಾಡ್ತಿದ್ದಾರೆ, ಎಂಡೋಸ್ಕೋಪಿ ಎಲ್ಲ ಮಾಡ್ತಿದ್ದಾರೆ. ಮತ್ತು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಒಬ್ಬರು ಎಲ್ಲ ಒ ಪಿ ಡಿ ವಾರಕ್ಕೆ ಮೂರು ದಿನ ನಡೆಸ್ತಿದ್ದಾರೆ ಮತ್ತು ಬೇರೆ ಮೂರು ದಿನ ಸರ್ಜರಿ ಮಾಡ್ತಿದ್ದಾರೆ, ಓ ಟಿ ಮಾಡ್ತಿದ್ದಾರೆ. ಮತ್ತು ನಮ್ಮಲ್ಲಿ ಈಗ ನೆಫ್ರಾಲಜಿಸ್ಟ್ ಒಬ್ಬರು ಇದ್ದಾರೆ, ಅವರು ಎಲ್ಲ ಮಾ ಡಯಾಲೈಸಿಸ್ ಎಲ್ಲ ನೋಡ್ಕೊಳ್ತಿದ್ದಾರೆ. ಮತ್ತು ಯೂರೋಲಜಿಸ್ಟು ಇಬ್ಬರು ಇದ್ದಾರೆ, ಅವರು ಒ ಪಿ ಡಿ ವಾರಕ್ಕೆ ಮೂರು ದಿನ ಮತ್ತು ಪ್ಲಸ್ ಸರ್ಜರಿ ಎಲ್ಲ ಮಾಡ್ತಿದ್ದಾರೆ. ಈಗ ನಮ್ಮಲ್ಲಿ ಈ ಹಾಸ್ಪಿಟಲಲ್ಲಿ ಒಂಬತ್ತು ಮಾಡ್ಯುಲರ್ ಓ ಟಿ ಇದೆ. ಅವೆಲ್ಲವೂ ಸುಸಜ್ಜಿತವಾಗ ಮತ್ತು ಗೌರ್ಮೆಂಟಿಂದ ನಮಗೆ ತರ್ಟಿ ಏಯ್ಟ್ ಲ್ಯಾಕ್ಸ್ ಇದು ಇನ್ಸ್ಟ್ರೂಮೆಂಟ್ಸ್ ಆಲ್ರೆಡಿ ಈಗ ಬಂದಿದೆ. ಮತ್ತು ಈಗ ನಮ್ಮಲ್ಲಿ ಕಾರ್ಡಿಯೋಥೊರಾಸಿಕ್ ಸಿಕ್ ಸರ್ಜರಿ ಬಿಟ್ಟು ಮತ್ತೆಲ್ಲ ಹಾಂ ತರ್ಟಿ ಏಯ್ಟ್ ಕ್ರೋರ್ಸ್ ಹಾಂ ಈಗ ಇನ್ಸ್ಟ್ರೂಮೆಂಟ್ಸ್ ಡಿ ಎಮ್ ಇ ಅವರಿಂದಲೇ ಬಂದಿದೆ, ಬೆಂಗಳೂರಿಂದಲೇ ಎಲ್ಲ ಬಂದಿದೆ. ಮತ್ತು ಈಗ ನಾವು ಫಸ್ಟ್ ಇದರಲ್ಲಿ ಸ್ಟೇಜಲ್ಲಿ ಕಾರ್ಡಿಯೋಥೊರಾಸಿಕ್ ಸರ್ಜರಿ ಬಿಟ್ಟು ಮತ್ತೆಲ್ಲ ಮಾಡ್ತಿದ್ದೇವೆ. ಕಾರ್ಡಿಯೋಥೊರಾಸಿಕ್ ಸ್ಟೇಜ್ ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಜಲ್ಲಿ ನಾವು ತಗೊಳ್ಬೇಕಂತೇಳಿ ಸರ್ಕಾರದ ಮಾನ್ಯ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರ್ ಹೇಳಿದ್ದಾರೆ. ನೆಕ್ಸ್ಟ್ ಇಯರಿಂದ ಕಾರ್ಡಿಯೋಥೊರಾಸಿಕ್ ಸರ್ಜರಿ ಸ್ಟಾರ್ಟ್ ಮಾಡ್ತಿದ್ದೇವೆ.
Vinod Kolkar, K M M Kannada news, Belagavi.